ಫಸ್ಟು ಫೇಸ್ಬುಕ್ಕಿಂದ ಸ್ಟಾರ್ಟ್ ಆಗಿದ್ದು ನಮ್ಮದು.
ಓಕೆ, ಓ ಸೋಷಿಯಲ್ ಮೀಡಿಯಾ ಲವ್.
ಸೊ ನಾನು ಅದೇ ಹೌದೌದು, ನಾನು ತುಂಬ ಜನ ಕೇಳ್ತಾ ಇರ್ತೀನಿ, ಸೋಷಿಯಲ್ ಮೀಡಿಯಾ ಅನ್ನೋದು AK-47 ಇದ್ದಂಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದು ನೀವು ಒಬ್ಬ ಸೈನಿಕನ ಕೈಲಿ ಕೊಟ್ಟರೆ ದೇಶ ಕಾಯ್ತಾನೆ, ಅದೇ ಒಬ್ಬ ಉಗ್ರಗಾಮಿ ಕೈಲಿ ಕೊಟ್ಟರೆ ದೇಶ ಹಾಳು ಮಾಡ್ತಾನೆ. ಸೊ ಸೋಷಿಯಲ್ ಮೀಡಿಯಾ ಅನ್ನೋದು ನೋಡಿ ಮಾಡಿ ಬಳಸಿ ಅಂತ. ಸೊ ಸೋಷಿಯಲ್ ಮೀಡಿಯಾದಿಂದ ಎಷ್ಟು ಜನಕ್ಕೆ ಏನೇನು ಒಳ್ಳೇದಾಗಿದೆಯೋ ಗೊತ್ತಿಲ್ಲ, ನನಗಂತೂ ಒಳ್ಳೇದಾಯ್ತು.
ಹ್ಮ್ ನಿಮಗೆ ಒಳ್ಳೇದಾಗಿದೆ. ಸೊ ನಿಮ್ಮ ಪ್ರೀತಿ ಹುಟ್ಟಿದ್ದು ಫೇಸ್ಬುಕ್ ಅಲ್ಲ?
ಒಳ್ಳೇದಾಯ್ತು ಅಂತ ಹೇಳಿದ್ದೆ,
ಅದು ಪಾಸ್ ಒಳ್ಳೇದಾಯ್ತು,
<laughs>
ಒಳ್ಳೇದಾಯ್ತು ಅಂತ ಹೇಳಿದ್ದು.
ನಿಜವಾಗ್ಲೂ ನಮ್ಮಿಬ್ರಿಗೂ ಒಳ್ಳೇದಾಗಿದೆ.
ಓಕೆ ಓಕೆ, ನಿಮ್ದು ಫೇಸ್ಬುಕ್ ಪ್ರೀತಿ ಅನ್ಬೋದಾ?
ಹೌದು, ಖಂಡಿತವಾಗ್ಲು. ಪ್ರೀತಿಯಲ್ಲಿ ಹುಟ್ಲಿಲ್ಲ, ಫೇಸ್ಬುಕ್ಕಲ್ಲಿ ಒಬ್ರಿಗೊಬ್ರು ಪರಿಚಯ ಆಯಿತು. ಸೊ ನಾವು ಮದುವೆ ಆಗೋದಕ್ಕೆ ಕೆಲವೊಂದು ಕಡೆ ಈ ಮೂಲ ಅನ್ನೋದಿರುತ್ತಲ್ಲ, ಸೊ ಆ ಮೂಲ ಹುಡ್ಕೋತಾ ಹೋದ್ರೆ ಅದು ಎಲ್ಲಿ ಅಂತ ಫೇಸ್ಬುಕ್ಕಲ್ಲಿ
ಸೊ ನಿಮ್ಮ ಪ್ರೀತಿ ಹೇಗೆ ನಿಮಗೆ ಲವ್ ಆಗಿದೆ, ಪ್ರೀತಿ ಹುಟ್ಟಿದೆ ಅನ್ಸಿದ್ ಯಾವಾಗ?
ಹುಟ್ಟಿದೆ ಅನ್ಸಿದ್ಯಾ ಅವಾಗ?
ಪ್ರೀತಿ ಯಾವಾಗ ನಿಮಗೆ ಲವ್ ಆಯ್ತು ನಿಮಗೆ ಇವ್ರ ಮೇಲೆ?
ಲವ್ ಆಯ್ತು ಯಾವಾಗ ಅಂತಂದ್ರೆ, ಅದೇ ನಿರಂಜನ್ ಹೇಳ್ದಂಗೆ ನಮ್ಮ ಎಕ್ಸ್ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಎಲ್ಲೋ ಇವನ್ ಏನೋ ಯಾವ ಬಿಟ್ಟಾಕು, ಪಾಸ್ಟ್ ರಿಲೇಶನ್ಶಿಪ್ ಬೇಡ, ನಿಂಗೆ ಒಳ್ಳೆ ಹುಡುಗ ಸಿಗ್ತಾನೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದ.
ಹಾ ಹ್ಮ್ ಹ್ಮ್
ಮಜಾ ಏನು ಅಂತಂದ್ರೆ, ಎಸ್, ಫ್ರೆಂಡ್ಶಿಪ್ ಇಂದ.
ಫ್ರೆಂಡ್ಶಿಪ್ ಇಂದ ಸ್ಟಾರ್ಟ್ ಆಯ್ತಂತೀರಾ?
ಹೌದೌದು ಹೌದು, ಪ್ಯೂರ್ ಫ್ರೆಂಡ್ಶಿಪ್.
ಓಕೆ, ಸೊ ನಿಮ್ಮ ಲವ್ ಫೌಂಡೇಶನ್.
ಅಲ್ಲ, ಇವತ್ತಿಗೂ ನಾನು ಹೇಳ್ತೀನಿ, ನನ್ನ ಬೆಸ್ಟ್ ಫ್ರೆಂಡ್ ಯಾರು ಅಂತ ಕೇಳಿದ್ರೆ ನಾನು ಇವಳು ಅಂತಲೇ ಹೇಳೋದು.
ಹ್ಮ್ ಹ್ಮ್
ಯಾಕೆಂದರೆ ಬೆಸ್ಟ್ ಫ್ರೆಂಡ್ ನನ್ನ ಮದುವೆ ಆದೆ ಅಷ್ಟೇ. ಸೊ ಹಾಗಾಗಿ ಮದುವೆ ಆದ್ಮೇಲೆ ನಾವು ಇನ್ನೂ ಫ್ರೆಂಡ್ಸ್ ಥರನೇ ಇದ್ದೀವಿ.
ಓ
ತುಂಬ ಜನ ಕೇಳ್ತಾರೆ, ಹೆಂಗೆ ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತ.
ಗುಡ್. ಹ್ಮ್ ಹ್ಮ್
ಅಲ್ಲ, ಒಳಗೆ ಬಂದು ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಅದು ಬೇರೆ ಪ್ರಶ್ನೆ. ಆದರೂ ಅವ್ರಿಗೆ ಆನ್ಸರ್ ಮಾಡಬೇಕು ಅಂದರೆ ನಾವು ಮದುವೆ ಆದ್ಮೇಲೂ ಇನ್ನೂ ಫ್ರೆಂಡ್ಸ್ ಥರ ಇದೀವಿ. ಅದೇ ನಮ್ಮ ಸುಖ ಸಂಸಾರಕ್ಕೆ ಒಂದು ಕಾರಣ ಅಂತ ಹೇಳ್ಬೋದೇನೆ.
ಖಂಡಿತವಾಗ್ಲು.
ಹೆಂಗ್ ಹುಟ್ಕೋತು ಅಂತ ಕೇಳ್ತೀನಿ ಅಲ್ವಾ?
ಯಾವಾಗ ಫಸ್ಟ್? ಹಾ,
ಅದೇ ಅದೆಲ್ಲ ನಾವು ಇಬ್ರಿಗೂ ಒಬ್ರಿಗೊಬ್ರು ಕಷ್ಟ ತೋಡ್ಕೋತಾ ಇದ್ವಿ.
ಹ್ಮ್
ಆಮೇಲೆ ಇವ್ನ್ ಹೇಳೋದು ನನಗಿಷ್ಟ ಆಗ್ತಾ ಇತ್ತು, ನಾನು ಹೇಳೋದು ಇವ್ನಿಗೆ ಇಷ್ಟ ಆಗ್ತಾ ಇತ್ತು. ಆಮೇಲೆ ನಮ್ಮಿಬ್ರು ಕಂಪನಿ ನಮ್ಮಿಬ್ರಿಗೂ ಇಷ್ಟ ಆಗ್ತಾ ಇತ್ತು.
ಹ್ಮ್.